ನಮಸ್ಕಾರ ಕರ್ನಾಟಕ ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ಕಿಚ್ಚನ ಪಂಚಾಯಿತಿಲಿ ಇಶಾನಿ ಮತ್ತೆ ರಕ್ಷಕ್ಕೆ ಸರಿಯಾಗಿ ಪಂಚರ್ ಮಾಡಿದ್ರು. ಮತ್ತೆ ಅದರಲ್ಲಂತೂ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಅದು 2-3 ಸತಿ ಅಂತೂ ಕಾಗೆ ಕಕ್ಕ ಬಗ್ಗೆ ಸರಿಯಾಗಿ ಗುಮ್ಮಿದ್ದಾರೆ. ಆದ್ರೂ ಇವರು ಬುದ್ಧಿ ಕಲಿತಾರೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ಮತ್ತೆ ಅದರಲ್ಲಿ ಮೊದಲನೇದಾಗಿ ಸೇವ್ ಆಗಿರೋರು ಬಂದ್ಬಿಟ್ಟು ವರ್ತೂರ್ ಸಂತೋಷ್ ಅವರಾಗಿದ್ದಾರೆ. ಇವ್ರು ಯಾವ ತರ ಸೇವ್ ಮಾಡ್ತಾ ಇದ್ದಾರೆ ಹೆಂಗೋ ಏನೋ ಗೊತ್ತಿಲ್ಲ. drone prathap ನೋಡಿದ್ರೆ ಕೋಟಿಗಟ್ಟಲೆ ಓಟ್ ಹಾಕ್ತಾ ಇದ್ದಾರೆ. ಆದ್ರೆ ಇವ್ರು ಸೇವ್ ಮಾಡ್ತಾ ಇರೋದು, ಜಡ್ಜ್ ಮಾಡ್ತಾ ಇರೋದು ಯಾವ ತರನೋ ಏನೋ ನನಗಂತೂ ಗೊತ್ತಿಲ್ಲ. ಇವತ್ತಿನ ದಿನ ಯಾರ್ಯಾರು ಸೇವ್ ಆಗ್ತಾರೆ ಏನೋ ಗೊತ್ತಿಲ್ಲ. ಆಲ್ರೆಡಿ 3 ಜನ ಫೈನಲಿಸ್ಟ್ ಆಗ್ಬಿಟ್ಟಿದ್ದಾರೆ. ಇನ್ನಿಬ್ರು ಯಾರು ಏನು ಅಂತ ಗೊತ್ತಿಲ್ಲ. ಏನಾಗುತ್ತೋ ಕಾದು ನೋಡಬೇಕು. ಮತ್ತೆ ನನ್ಗೆ ಯಾಕೋ ಕುತೂಹಲ ಅನ್ನಿಸ್ತಿದೆ. ಯಾಕಂದ್ರೆ ವಿನಯ್ ಗೌಡ, ಕಾರ್ತಿಕ್, ಇಲ್ಲಿಗೆ drone prathap ಇವ್ರು 3 ಜನನ್ನು ಸೇವ್ ಮಾಡ್ತಾರ, 6 ಜನನ್ನ ಫೈನಲ್ ಕಳಿಸ್ತಾರ, ಇಲ್ಲ ಇಬ್ಬರನ್ನ ಮಾತ್ರ ಇವಾಗ ಫೈನಲ್ ಕಳಿಸ್ತಾರ, ಒಂದು ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ drone prathap save ಆಗ್ತಾರೋ ಇಲ್ವೋ ತುಂಬಾ ಕನ್ಫ್ಯೂಷನ್ ಇದೆ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? drone prathap save ಆಗ್ತಾರಾ ಇಲ್ವಾ? ಮತ್ತೆ ಕಾರ್ತಿಕ್ ಏನಾದ್ರು ಮನೆಗೆ ಹೋಗ್ತಾರಾ ಏನೋ ಗೊತ್ತಿಲ್ಲ. ಮತ್ತೆ ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.